ನಮಸ್ಕಾರ ಎಲ್ಲ ಹುಬ್ಳಿ ಧಾರವಾಡ ಮಂದಿಗೆ. ಇವತ್ತು ನಾನು ನಮ್ಮ ಟೋಲ್ನಾಕ ಹತ್ರ ಫುಡ್ ಐಲ್ಯಾಂಡ್ ಇದೆಯಲ್ಲ, ಅಲ್ಲೇ ಬಂದೀನಿ ರೀ. ಇಲ್ಲೆಲ್ಲ ರಾಜಸ್ಥಾನಿ ಚಾಯ್, ಆಮೇಲೆ ನೂಡಲ್ಸ್, ಐಸ್ ಕ್ರೀಮ್, ಪಾನ್, ಆಮೇಲೆ ಮಕ್ಕಳೆಲ್ಲ ಆಟ ಆಡೋದೆಲ್ಲ ಸಿಗ್ತೈತೆ ರೀ. ನಿಮಗೆಲ್ಲ ತೋರ್ಸ್ಕೊಂಬರ್ತೀನಿ ಬರ್ರಿ ನೋಡ್ರಿ. ನೋಡ್ರಿ, ಈಗ ನಾನು ಫುಡ್ ಐಲ್ಯಾಂಡಿಗೆ ಬಂದೀನಿ. ನಮ್ಮ ಐನಾಕ್ಸ್ ಇದೆಯಲ್ಲ, ಐನಾಕ್ಸ್ ಬಾಜುಕ ಫುಡ್ ಐಲ್ಯಾಂಡ್ ಇದೆ ಧಾರವಾಡದಾಗ ರೀ. ಇಲ್ಲೇ ಬಂದೀನಿ ರೀ. ಈಗೆಲ್ಲ ತೋರಿಸ್ತೀನಿ ನೋಡ್ರಿ ಒಳಗೆಲ್ಲ. ಇಲ್ಲಿ ಯಾರ್ಯಾರು ರಾಜಸ್ಥಾನಿ ಚಾಯ್ ಇದು ಕುಡ್ದಿಲ್ಲ, ಬಂದು ಒನ್ ಟೈಮ್ ಚಾಯ್ ಕುಡೀರಿ. ಸಖತ್ತಾಗಿ ಮಾಡ್ತಾರೆ ಚಾಯ್. ಇವತ್ತೆಲ್ಲ ಹೌಸ್ಫುಲ್ ಐತ್ರಿ. ಐಸ್ ಕ್ರೀಮ್ ಸಿಗ್ತೈತ್ರಿ. ಹಿಂಗೆಲ್ಲ ತೋರಿಸ್ತೈತಿ ನೋಡ್ರಿ. ಇಲ್ಲಿ ಯಾರ್ಯಾರು ಬಂದಿಲ್ಲ ಅಂತಂದ್ರೆ ಬರ್ರಿ, ಒನ್ ಟೈಮ್ ಟೇಸ್ಟ್ ಮಾಡಿ ನೋಡ್ರಿ. ಹ್ಞೂ ಮ್ಯಾಗಿ ಸಿಗ್ತೈತಿ, ಚಿಕನ್. ರಾಜಸ್ಥಾನಿ ಚಾಯ್ ನೋಡ್ರಿ. ಇಲ್ಲಿ ಯಾರು ಬ ಬಂದಿಲ್ಲ ಅಂತಂದ್ರೆ ಬಂದು ಫಸ್ಟ್ ಟೈಮ್ ಒನ್ ಟೈಮ್ ಚಾಯ್ ಕುಡೀರಿ. ಭಯ್ಯ ಆಪ್ಕಾ ಚಾಯ್ ಕೈಸಾ ಕಿತ್ನೆ ಮಿಲೇಗಾ? ಪಂದ್ರ. ಏಕ್ ಅಚ್ಚಾ ವಾಲಾ ಚಾಯ್ ಬನಾ ದೋ. ಇಲ್ಲಿ ಫ್ಯಾಮ್ಲೀಸು ಬರ್ತಾರ್ರಿ, ಆಮೇಲೆ ಲವರ್ಸ್ಗಳು ಬರ್ತಾರೆ. ಇಲ್ಲಿದೆಲ್ಲ ಟೇಸ್ಟ್ ಎಲ್ಲ ಚಲೋ ಇರ್ತೈತಿ. ಒನ್ ಟೈಮ್ ಯಾರು ಬಂದಿಲ್ಲ ಅಂತಂದ್ರೆ ಒನ್ ಟೈಮ್ ಬರ್ರಿ, ಬಂದು ಟೇಸ್ಟ್ ಮಾಡಿ ನೋಡ್ರಿ. ನೋಡ್ರಿ, ಇಲ್ಲೆಲ್ಲ ಗೇಮ್ ಗೇಮ್ ಆಡಿಸ್ತಾರೆ. ಇದು ಕಾರ್ ಐತಲ್ರಿ, ಕಾರ್ನಾಗ ಮಕ್ಕಳಿಗೆಲ್ಲ ಆಟ ಆಡಿಸ್ಬೋದ್ರಿ ಇಲ್ಲಿ.